ಕರ್ನಾಟಕ ಗೋ ಸಂರಕ್ಷಣೆಯಲ್ಲಿ ನಮಗೆ ಗೊತ್ತಿರ್ಬೋದು, ಗೋವಿನ ಗೀತೆ, ಗೋವಿನ ಹಾಡುಗಳು ಇದು ಕರ್ನಾಟಕದಿಂದಲೇ ಇಡೀ ಜಗತ್ತಿಗೆ ಪ್ರಚಾರ ಆಗಿರೋದು. ಆದರೆ ಇವತ್ತು ಇತ್ತೀಚೆಗೆ ದುರಾದೃಷ್ಟ, ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಗೋವನ್ನು ಹಿಂಸೆ ಮಾಡ್ತಕ್ಕಂಥ, ಅದರಲ್ಲೂ ಕೆಚ್ಚಲು ಕತ್ತರಿಸ್ತಕ್ಕಂಥ ಒಂದು ದುರ್ಘಟನೆ ನಡೆದಿದೆ. ಇದನ್ನು ತೀವ್ರವಾಗಿ ಖಂಡಿಸ್ತೇವೆ. ತಕ್ಷಣ ಒಬ್ಬನ್ನ ಬಂಧಿಸಿದ್ದಾರೆ. ಆ ಬಂಧಿಸಿರೋದ್ರಲ್ಲೂ ನಮಗೆ ಅನುಮಾನ ಇದೆ. ಯಾಕಂದರೆ ಅವನು ಬುದ್ಧಿಮಾಂದ್ಯ ಅಥವಾ ಕುಡುಕ ಅಂತ ಹೇಳ್ತಾರೆ. ಕುಡುಕ ಆದವನು, ಬುದ್ಧಿಮಾಂದ್ಯ ಆದವನು ಯಾವ ಹೋರಾಟಕ್ಕೆ, ಅಂದರೆ ಪಶುವೈದ್ಯ ಶಾಲೆ ಅಕ್ರಮ ಆಗುತ್ತೆ ಅನ್ನೋ ಸಂದರ್ಭದಲ್ಲಿ ಹೋರಾಟ ನಡೆಸಿದಾಗ ಆ ಹೋರಾಟಕ್ಕೆ ತೆಗೆದುಕೊಂಡಂಥ ಗೋವನ್ನೇ ಗುರುತು ಮಾಡಿ ಅದರ ಕೆಚ್ಚಲನ್ನೇ ಕಟ್ಟು ಮಾಡೋ ಅಷ್ಟು ಆ ಬುದ್ಧಿಮಾಂದ್ಯನಿಗಿತ್ತ ಅಥವಾ ಆ ಕುಡುಕನಿಗಿತ್ತ? ಇದನ್ನು ನಾವು ಯೋಚನೆ ಮಾಡಬೇಕು. ಇದರ ಹಿಂದೆ ಯಾರ್ದೋ ಕೈವಾಡ ಇದೆ. ಆ ಕೈವಾಡ ಯಾವುದು ಅಂತ ನಾವು ಗುರುತು ಮಾಡಬೇಕು. ಪೊಲೀಸ್ ಇಲಾಖೆ ವಿಶೇಷವಾದಂಥ ತನಿಖೆ ಮಾಡಬೇಕು. ಮೂರನೇದು, ಇದು ಹಿಂದೂ ಸಮಾಜಕ್ಕಾಗಿರುವಂಥ ಬಹುದೊಡ್ಡ ಅನ್ಯಾಯ ಮತ್ತು ಆಘಾತ. ಇದು ಹಿಂದೂ ಸಮಾಜದ ಮೇಲಾಗಿರುವಂಥ ಅತ್ಯಾಚಾರ ಅಂತಲೇ ಹೇಳ್ತೇನೆ. ಇದು ಹಿಂದೂಗಳು ಕ್ಷಮಿಸುವಂಥ ಸಂಗತಿ ಅಲ್ಲ. ಇವತ್ತು ಸಾಂಕೇತಿಕವಾಗಿ ನಾವು ಜಾಗೃತಿ ಸಭೆ ಮಾಡಿದ್ದೀವಿ. ಮುಂದೆ ದೊಡ್ಡ ಹೋರಾಟವನ್ನು ಕೂಡ ನಾವು ತೆಗೆದುಕೊಳ್ತೀವಿ. ಈಗಲೇ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಎಚ್ಚರಿಕೆ ತಗೊಂಡು ಇದನ್ನು ಇನ್ನು ಮುಂದೆ ಆಗದೇ ಇರೋ ರೀತಿಯಲ್ಲಿ ತಡಿಬೇಕಾಗಿರೋದು ಸರ್ಕಾರದ ಮತ್ತು ಪೊಲೀಸ್ ಇಲಾಖೆಯ ಕರ್ತವ್ಯ. ನಾಲ್ಕನೇದು, ಗೋ ಸಂರಕ್ಷಣೆಗೋಸ್ಕರ 10 ಎಕರೆ ಜಾಗ, 10 ಲಕ್ಷ ರೂಪಾಯಿಯನ್ನ ಗೋಶಾಲೆಗಳಿಗೆ ಸರ್ಕಾರ ಕೊಡಬೇಕು. ಹಿಂದೆ ಯಾವುದೋ ಸರ್ಕಾರ ಕೊಟ್ಟಿತ್ತು, ಈ ಸರ್ಕಾರ ಅದನ್ನು ನಿಲ್ಲಿಸಿದೆ. ಅದನ್ನು ಮುಂದುವರಿಸಬೇಕು. ಯಾಕಂದರೆ ಕಳ್ಳರು ಕಾಕರನ್ನ ಜೈಲಲ್ಲೋ ಸ್ಟೇಷನಲ್ಲೋ ಇನ್ನೆಲ್ಲೋ ಸಾಕೋದಕ್ಕೋಸ್ಕರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವಂಥ ಈ ಸರ್ಕಾರಗಳು ಗೋವನ್ನು ರಕ್ಷಣೆ ಮಾಡೋದಕ್ಕೆ ಯಾಕೆ ಸಾಕಬಾರದು? ಅದಕ್ಕೆ ಯಾಕೆ ದುಡ್ಡು ಕೊಡಬಾರ್ದು? ಯಾವ ಬಡವ ಹಸುವನ್ನು ಸಾಕ್ತಾನೆ ಅವನಿಗೆ ಆ ಗೋವಿನ ಆಹಾರಕ್ಕೋಸ್ಕರ ಒಂದಷ್ಟು ಗ್ರಾಂಟ್ ಕೊಡಲಿ, ಅವನಿಗೆ ಒಂದಷ್ಟು ದುಡ್ಡು ಕೊಡಲಿ, ನ್ಯಾಯವಾಗಿ ಕೊಡಲಿ, ಒಳ್ಳೆಯ ಆಹಾರವನ್ನು ಕೊಡಲಿ, ಗೋಮಾಳಗಳನ್ನು ಉಳಿಸ್ಲಿ, ಹಸುವನ್ನು ರಕ್ಷಣೆ ಮಾಡಲಿ. ಇದು ಯಾಕೆ ಅಂದರೆ ಇದು ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟದ್ದಲ್ಲ. BJP ಅವರಾಗಲಿ, ಕಾಂಗ್ರೆಸ್ ಆಗಲಿ, JDS ಆಗಲಿ, ಯಾವುದೇ ಪಕ್ಷದವರಾದರೂ ಕೂಡ ಹಸುವಿನ ಹಾಲು ಕುಡಿತಾರೆ. ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರೈಸ್ತ ಆಗಲಿ, ಸಾಯೋವರೆಗೂ ಹಸು ಹಾಲು ಕೊಡುತ್ತೆ. ಅದರಲ್ಲಿ ಕಾಫಿ ಟೀ ಕುಡಿತಾನೆ, ಹಾಲು ಕುಡಿತಾನೆ, ಬಾದಾಮಿ ಹಾಲು ಕುಡಿತಾನೆ. ತಾಯಿಯ ರೀತಿಯಲ್ಲಿ ಸಾಕ್ತಕ್ಕಂಥ ಆ ಗೋವನ್ನ ಹಿಂಸೆ ಕೊಡೋದು ಅಂತ ಹೇಳಿದ್ರೆ ಮಾನವ ಜನಾಂಗದ ಮೇಲೆ ಮಾಡಿರತಕ್ಕಂಥ ಅತ್ಯಾಚಾರ ಅಂತ ನಾನು ಹೇಳೋದಕ್ಕೆ ಹೇಳಬೇಕು ಅಂತ ಇದ್ದೀನಿ. ಇದನ್ನ ತೀವ್ರವಾಗಿ ಪರಿಗಣಿಸಿ ವಿಶೇಷವಾದಂಥ ತನಿಖೆ ಮಾಡಿ ಈ ಅಪರಾಧಿಗಳನ್ನು ಗುರುತು ಮಾಡಬೇಕು. ಹಸುವಿನ ಕಾಲು ಹೇಗೆ ಕಡ್ದಿದ್ದಾರೆ, ಕೆಚ್ಚಲನ್ನು ಹೇಗೆ ಕಡ್ದಿದ್ದಾರೆ, ಅವರಿಗೂ ಅದೇ ರೀತಿ ಅಂಗವನ್ನ ಮಾಡಲಿ.
ಒಂದು ಹಸುವಿನ ಕೆಚ್ಚಲು ಕಟ್ಟು ಮಾಡಿದವನ್ನ ಕೈ ಕತ್ತರಿಸಿದ್ರೆ ಅಥವಾ ಅವನ ಕಾಲು ಊನ ಮಾಡಿದ್ರೆ ಮತ್ಯಾರು ಈ ಕೆಲಸವನ್ನ ಮಾಡೋದಕ್ಕೆ ಬರೋದಿಲ್ಲ. ಹಿಂಸೆಯನ್ನ ಪ್ರಚೋದಿಸ್ತಾ ಇದ್ದೀವಿ ಅಂತ ತಿಳ್ಕೊಬೇಡಿ. ಆದರೆ ನಡೆದಿರುವಂಥ ಘಟನೆಗೆ ಈ ಹಿಂಸೆಯ ಮೂಲಕ ಉತ್ತರ ಕೊಟ್ರೇನೆ, ಅದು ನಾವಲ್ಲ, ಸರ್ಕಾರ, ಪೊಲೀಸ್ ಇಲಾಖೆ ಕೊಟ್ರೇನೆ ಈ ಸಮಸ್ಯೆಗೆ ಪರಿಹಾರ ಅನ್ನೋದನ್ನು ಈ ಮೂಲಕ ತಿಳ್ಸೋಕೆ ಇಚ್ಛೆ ಪಡ್ತೀನಿ.
ಶಾಸಕರು ಜಮೀರ್ ಅಹಮದ್ ಅವರು 3 ಹಸು ಇವತ್ತು ಆ ಕುಟುಂಬಕ್ಕೆ ಕೊಟ್ಟಿದ್ದಾರೆ ಸರ್.
ಶಾಸಕರು ಕೊಡ್ತಾರ್ರಿ, ಯಾರ್ದೋ ದುಡ್ಡು, ಎಲ್ಲಮ್ಮನ ಜಾತ್ರೆ, ಅವರಿಗೆ ಆ 3 ಹಸು ಕೊಟ್ಬಿಟ್ರೆ ಕೆಚ್ಚಲು ಕಟ್ ಮಾಡಿದಂಥ ಹಸು ಸಿಗುತ್ತಾ? ಎರಡನೇದು, ಕಸಾಯಿಖಾನೆಯಲ್ಲಿ ನೂರಾರು ಹಸುಗಳನ್ನು ಕಡಿತಾರೆ. ಇದೇ ಜಮೀರ್ ಹೋಗಿ ಅಲ್ಲಿ ಕಸಾಯಿಖಾನೆ ನಿಲ್ಲಿಸ್ಲಿ ನೋಡೋಣ. ಆ ಕಸಾಯಿಖಾನೆಗೆ ಹಸುಗಳನ್ನು ಕತ್ತರಿಸುವಂಥ ಹಸುಗಳನ್ನು ನಿಲ್ಲಿಸಿ ಆ ಹಸುಗಳನ್ನು ಅವರಿಗೆ ವಾಪಸ್ ಕೊಡಲಿ. ಗೋರಕ್ಷಕರಿಗೆ ಗೋ ಸಾಕೋದಕ್ಕೆ ಅದಕ್ಕೇನಾದರೂ ಸಹಾಯ ಮಾಡಲಿ. ಆಗ ಜಮೀರನ್ನ ಒಪ್ಕೊಳ್ತೀನಿ. ಇದೆಲ್ಲ ಬೂಟಾಟಿಕೆ ನಾಟಕಗಳು ನಮ್ಮ ಮುಂದೆ ಆಡೋದು ಬೇಡ ಅಂತ ನಾನು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.